Hello everyone, welcome to Pooja Tumkur channel. ಇವತ್ತು ಶನಿವಾರ, ನಮ್ಮ ಮನೆ ದೇವ್ರ ವಾರ. ಅದಕ್ಕೆ ಬೇಗ ಎದ್ದು ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೂ ಬಿಡಿಸ್ಕೊಂಡು ಬಂದೆ. ಹೂ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು, ಅದೇ ಸಾಕಾಯಿತು. ಪೂಜೆ ಮಾಡಿದೆ. ನಮ್ಮ ಅತ್ತೆಯವ್ರ ಗಿಡದಲ್ಲೂ ಹೂವು ಬಿಟ್ಟಿದ್ದಂತೆ, ಜಾಸ್ತಿ ಇತ್ತು ಅಂತ ನನಗೂ ಸ್ವಲ್ಪ ಕೊಟ್ಟರು. ಹಾಗಾಗಿ ಎರಡು ಗಿಡದಲ್ಲೂ ಹೂವು ಜಾಸ್ತಿನೇ ಆಯಿತು, ಖುಷಿ ಆಯಿತು. ಹೂವು ಜಾಸ್ತಿ ಇದ್ದರೆ ನಂಗೆ ಪೂಜೆ ಮಾಡೋಕೆ ಒಂಥರ ಖುಷಿ. ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗಿಸಿ ಫೈನಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಮುಗಿಸಿ ನಾನು ಆ್ಯಸ್ ಯೂಶ್ವಲ್ ನೀರು ಕುಡಿತೀನಿ. ನಾನು ಬೆಳಗ್ಗೆ ಡೈಲಿ ಬಿಸಿನೀರು. ಬಿಸಿನೀರಿಗೆ ಸ್ವಲ್ಪ ಶುಂಠಿ ಜಜ್ಜಿ ಹಾಕೋತೀನಿ. ಅದನ್ನು ಶುಂಠಿ ಜಜ್ಜಿ ಹಾಕಿ ಸ್ವಲ್ಪ ಕುದಿಸ್ಬಿಟ್ಟು ಸೋಸ್ಕೊಂಡು ಕುಡಿಯೋದದು ತುಂಬ ಅದೇ. ಅದು ಯಾಕೆ ಕುಡಿತಾರೆ ಅಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಮತ್ತು ಫ್ಯಾಟ್ ಏನಾದರೂ ರಿಡ್ಯೂಸ್ ಆಗುತ್ತೆ ಇದ್ದರೆ. ಆ ಥರ ನಾನು ಪ್ರತಿದಿನ ಕುಡಿತೀನಿ. ಕುಡಿದ್ಬಿಟ್ಟೆ ನಾನು ದಿನ ಸ್ಟಾರ್ಟ್ ಮಾಡ್ತೀನಿ. ಹಾಗಾಗಿ ಇವತ್ತು ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಬಾಸ್ಮತಿ ರೈಸಲ್ಲಿ ಪಲಾವ್ ಮಾಡೋಣ, ಯಾವತ್ತೂ ಮಾಡಿರಲಿಲ್ಲ, ಟ್ರೈ ಮಾಡೋಣ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ಬಾಸ್ಮತಿ ರೈಸ್ನಲ್ಲಿ ಪಲಾವ್ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಆಮೇಲೆ ಎಲ್ಲ ರೆಡಿ ಮಾಡಿ ಒಗ್ಗರಣೆಗೆ ಹಾಕಿದೆ. ಒಗ್ಗರಣೆಗೆ ಹಾಕಿ ಈರುಳ್ಳಿ ಎಲ್ಲ ಹೆಚ್ಕೊಂಡು ಮೊಸರು ಬಜ್ಜಿ ಮಾಡಿಕೊಂಡು, ಈ ಕಡೆ ನನ್ನ ಮಗಳು ಮೊಸರು ಬಜ್ಜಿಗೆ ಅಂತ ಹೆಚ್ಚಿಕ್ಕಿರೋ ಸೌತೆಕಾಯಿ ಎಲ್ಲ ತಿಂತಾಯಿದ್ಲು. ಅವಳಿಗಂತೂ ಚಿಕ್ಕವಳಿಗೆ ತುಂಬ ಇಷ್ಟ ಸೌತೆಕಾಯಿ ಅಂದರೆ, ಯಾವಾಗಲೂ ಇಷ್ಟಪಡ್ತಾಳೆ ಸೌತೆಕಾಯಿ. ತಿಂತಾ ಎಷ್ಟು ಮಾತಾಡ್ತಿದ್ಲು ಅಂದರೆ ಅವಳಂತೂ ತುಂಬ ಮಾತಾಡ್ತಾಳೆ. ನೋಡಿ, ನಿಮಗೂ ಹಾಯ್ ಮಾಡ್ತಾಯಿದ್ದಾಳೆ. ಸೌತೆಕಾಯಿ ಒಂದೊಂದೇ ಎತ್ಕೊಂಡು ತಿಂತಾಯಿದ್ದಾಳೆ, ಹಾಯ್ ಮಾಡ್ತಾಯಿದ್ದಾಳೆ. ಅದಾದಮೇಲೆ ನಾನು ಮಸಾಲೆ ಎಲ್ಲ ರುಬ್ಕೊಂಡು ಪಲಾವ್ಗೆ ಒಗ್ಗರಣೆಗೆ ಹಾಕಿದ್ನಲ್ಲ, ಅದು ಸೀಬಾರ್ದಲ್ವ, ಅದಕ್ಕೆ ನನಗೆ ತಿರುಗಿಸ್ಕೊಂಡು ತಿಂಡಿ ಮಾಡ್ತಾಯಿದ್ದೆ. ನನ್ನ ಮಗಳು ಕೂಡ ಅಮ್ಮ ನಾನು ವೀಡಿಯೋ ಮಾಡ್ತೀನಿ, ನಿಮ್ಗೆ ಎಲ್ಪ್ ಮಾಡ್ತೀನಿ ಅಂತ ಬಂದಳು. ದೊಡ್ಡೋಳು ವೀಡಿಯೋ ಮಾಡ್ತಾಯಿದ್ದಾಳೆ. ನಾನು ಈ ಕಡೆ ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡು ತಿಂಡಿ ಮಾಡ್ತಾಯಿದ್ದೀನಿ. ನಾನು ಪಲಾವ್ ಹೇಗೆ ಮಾಡ್ತೀನಿ ಅಂದರೆ, ಮಸಾಲೆ ಎಲ್ಲ ರುಬ್ಕೋತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಕೂಡ ಹಾಕೋತೀನಿ. ಕಾಯಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ರುಬ್ಕೊಂಡು, ಮಾಮೂಲಿ ತರಕಾರಿ ಎಲ್ಲ ಒಗ್ಗರಣೆಗೆ ಹಾಕಿ, ಆಮೇಲೆ ಅಕ್ಕಿನ ಸ್ವಲ್ಪ ನೆನೆಸಿಟ್ಕೋತೀನಿ. ಅಕ್ಕಿ ನೆನೆಸಿಟ್ಕೊಂಡ್ಮೇಲೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಹಾಕ್ಕೊಂಡು ಅಕ್ಕಿ ಎಲ್ಲ ಹಾಕಿ ರುಬ್ಬಿರೋದು ಎಲ್ಲ ಹಾಕ್ಬಿಟ್ಟು, ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಮಳ್ಳಕ್ಕೆ ಬಿಡ್ತೀನಿ. ಅದು ಮಳ್ಳದ ಮೇಲೆ ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಿ ಕೂಗಿಸ್ತೀನಿ. ಈ ಥರ ನಾನು ಪಲಾವ್ ಮಾಡೋದು ಯಾವಾಗ್ಲೂ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಫೈನಲಿ ಈ ಥರ ಆಗಿದೆ ಪಲಾವು. ನೀವು ಒಂದು ಸಲ ಟ್ರೈ ಮಾಡಿ, ನಿಮ್ಮ ಮನೇಲೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್ ಕೂಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.